ಇಂದು ಬಳ್ಳಾರಿಯಲ್ಲಿ E D ದಾಳಿಯಾಗಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಮಾಜಿ ಮಾಜಿ ಸಚಿವರಾದಂತಹ sriramulu ಇದ್ದಾರೆ. ಸರ್, ಇವತ್ತು E D ದಾಳಿ ಆಗಿರುವಂಥದ್ದು, ನಾಲ್ಕು ಶಾಸಕರ ಜೊತೆಗೆ ಒಬ್ಬ ಸಂಸದರ ಮನೆ ದಾಳಿ ಕೂಡ ಆಗಿದೆ. ಏನು ಹೇಳ್ತೀರಾ?
ಮೇಡಮ್, ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ಹೋರಾಟ ಮಾಡುತ್ತೆ, ಇವತ್ತಿಂದಲ್ಲ. ಅವತ್ತು ಈ ಈ ನಿಗಮದಲ್ಲಿ ಭ್ರಷ್ಟಾಚಾರ ಆದಂಥ ಚ ಟೈಮಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸರ್ಕಾರದ ಹಣ ಬೇರೆ ಕಡೆ ಡೈವರ್ಟ್ ಮಾಡಿ, ಬೇರೆ ಕಡೆ ಅಂದರೆ ಸೆಕ್ಯೂರಿಟಿ ಏಜೆನ್ಸಿಗೆ, ಗೋಲ್ಡ್ ಶಾಪ್ಗಳಿಗೆ, ಅಬಕಾರಿ ಇಲಾಖೆಗಳಿಗೆ ಎಲ್ಲದಕ್ಕೂ ಕೂಡ ಹಾಕಿ ಹಾಕಿದ ನಂತರ ಅಲ್ಲಿಂದ ಬೇರೆ ಕಡೆ ತಂದು ಎಲೆಕ್ಷನ್ಗೆ ಬಳಕೆ ಮಾಡಿರೋಂಥ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅಂದರೆ ಎಲೆಕ್ಷನ್ ಸಂದರ್ಭದಲ್ಲೇ ನಾವೆಲ್ಲರೂ ಕೂಡ ಗಡ್ಬಡದಲ್ಲಿರೋ ಕಾರಣ ಎಲ್ಲಿಗೆ ಬಳಕೆ ಆಗ್ತಂದು ಗೊತ್ತಾಗಿಲ್ಲ. ಆಮೇಲೆ ಕೆಲವು ದಿನ ನಂತರ ನಾವು ಭಾರತೀಯ ಜನತಾ ಪಾರ್ಟಿ ಈ ನಿಗಮದಲ್ಲಿ ಚಂದ್ರಶೇಖರ್ ಅನ್ನುವಂಥವ್ರು ಒಬ್ಬರು ಡೆತ್ ಆದರು. ಆ ಚಂದ್ರಶೇಖರ್ ಡೆತ್ ಆದ ನಂತರ ಅವರು ಕಣ್ಣೀರು ಅವ್ರ ತಾಯಿ ಸುರಿಸ್ತಾ ಇದ್ರು. ಡೆತ್ ನೋಟಲ್ಲಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತೇಳಿ ಅದೆಲ್ಲ ಬರೆದಿಟ್ಟು ಹೋಗಿದ್ದರು. ಆಮೇಲೆ ಡೆತ್ ನೋಟಲ್ಲಿ ಬರೆದಿಟ್ಟಂಥ ಟೈಮಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟ ಕೈಗೆ ಎತ್ಕೊಂಡ್ವಿ. ಎತ್ಕೊಂಡ ನಂತರ ಕೂಡ ನಾವು ಹೋರಾಟ ಮಾಡೋಂಥ ಟೈಮಲ್ಲಿ ಈ ಈ ಇದು ಏನು ಭ್ರಷ್ಟಾಚಾರ ಆಗಿದೆನೋ ಆ ಮಂತ್ರಿ ಸ್ಥಾನವನ್ನು ಕಳ್ಕೋಬೇಕು, ಆ ರಾಜೀನಾಮೆ ಕೊಡಬೇಕನ್ನಂಥ ಹೋರಾಟ ಮಾಡಿದ್ವಿ. ನಂತರ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಏನಂದ್ರಿಗಿನ ಅವರು ಮಂತ್ರಿ ಸ್ಥಾನವನ್ನು ಕಳ್ಕೊಂಡು ಅವ್ರು ಜೈಲು ಪಾಲಾದರು. ಅವ್ರು ಜೈಲು ಪಾಲಾದ ನಂತರ ಪುನಃ ಸಾಕಷ್ಟು ಇನ್ವೆಸ್ಟಿಗೇಷನ್ಗಳಲ್ಲಿ ನಡೆದಂಥ ಟೈಮಲ್ಲಿ ಇವತ್ತು ಈ ಹಣ ಎಲ್ಲಿಗೆ ಹೋಗಿದೆ ಅನ್ನಂಥ ಡೀಪಾಗಿ ಹೋದಂಥ ಟೈಮಲ್ಲಿ ಅವತ್ತು ಎಲ್ಲ ಒಂದು ಕಡೆ ಲೋಕಸಭಾ ಚುನಾವಣೆಗಳು ಕೂಡ ಬಳಕೆ ಆಗಿದ್ದಾವೆ. ನಂತರ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಐದೈದು ಕೋಟಿ ರೂಪಾಯಿ ಬಳಕೆ ಆಗಿದೆ ಅನ್ನಂತ ಗೊತ್ತಾಯಿತು. ಅಂದರೆ ಹೆಂಗೆ ಗೊತ್ತಾಯಿತು ಅಂತ ಹೇಳಿದ್ರೆ ಅಲ್ಲಿದ್ದಂಥ ರೈತರ ಅಕೌಂಟ್ಗೆ ಬೇರೆ ಬೇರೆ ಅಕೌಂಟ್ಗೆ ಡ್ರಾ ಮಾಡಿ ಬೇರೆ ಬೇರೆ ಕೊಟ್ಟಿರೋ ಕಾರಣ ನೋಡಿ, ಇಂಥ ಭ್ರಷ್ಟಾಚಾರದ ಅಮೌಂಟ್ ಏನಿದೆ ಯಾರ ಬಾಯಲ್ಲಿ ನಿಲ್ಲಲ್ಲ. ಯಾರೊಬ್ಬರು ಗೊತ್ತಾಗಿ ಗೊತ್ತಾ ಆ ಪ್ರಕಾರ ಏನಾಗೈತೆ ಅದು ಎಲ್ಲ ಕೂಡ ಗೊತ್ತಾಗೋಂಥ ಕೆಲಸ ಮಾಡಿದ್ರು. ಅವತ್ತಿಂದ ಗುಸುಗುಸು ಗುಸುವಾಗಿ ಅಲ್ಲಲ್ಲಿ ಮಾತಾಡ್ತಿದ್ದರಾಗಲಿ ಓಪನ್ ಆಗಿ ನಮಗೆ ನಾವು ಈ ರೀತಿ ಮಾಡಿದ್ದು ಯಾರು ಹೇಳೋಕ್ಕೆ ಹೋಗಿದ್ದಿಲ್ಲ. ಹಂಗಾಗಿ ಅವ್ರು ಎಲ್ಲ ರಿಪೋರ್ಟ್ಸನ್ನು ಇಟ್ಕೊಂಡು ಇವತ್ತು E D ದಾಳಿ ನಡೀತಾ ಇದೆ. ಇವತ್ತು ನಡೆದಂಥ ಟೈಮಲ್ಲಿ ಮುಂದಕ್ಕೆ ಗೊತ್ತಾಗುತ್ತೆ. ಯಾಕಂದರೆ ಇವತ್ತು ಯಾವುದನ್ನ ರಾಜಕಾರಣಿಗಳು ನಾವು ಎಲೆಕ್ಷನ್ ಡಿಕ್ಲರೇಷನ್ ಮಾಡಿದಂಥ ಟೈಮಲ್ಲಿ ನಾವು ಆಸ್ತಿಯನ್ನು ಘೋಷಣೆ ಮಾಡಬೇಕಾಗುತ್ತೆ. ಘೋಷಣೆ ಮಾಡಿದಂಥ ಟೈಮ್ ನಾವು ಇಷ್ಟು ಆಸ್ತಿ ಅಂದಿದ್ದು ಹೇಳಿರ್ತೀವಿ. ಇವತ್ತು ಈ ರೀತಿ ಜಾಸ್ತಿ ಬಂದಂಥ ಟೈಮಲ್ಲಿ ಅವ್ರ ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ. ಅದು ಕೂಡ ಸರ್ಕಾರ ರೊಕ್ಕ ತೊಗೊಂಡು ಎಲೆಕ್ಷನ್ ಮಾಡಿದಂಥವ್ರು, ಇತಿಹಾಸದಲ್ಲಿ ಸರ್ಕಾರದ ಎಲೆಕ್ಷನ್ ಮಾಡಿದಂಥವ್ರು ಭಾಳ ಫಸ್ಟ್ ಮಂದಿ ಅವರ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಇದು ಪಾಪ ಪರಿಶಿಷ್ಟ ವರ್ಗಗಳು ವಾಲ್ಮೀಕಿ ನಿಗಮದ ಅಮೌಂಟ್, ಬಡವರು ಮಕ್ಕಳ ಅಮೌಂಟ್ ತೊಗೊಂಡು ಏನು ಅವರು ಅವರು ಮೋಜು ಮಸ್ತಿಯನ್ನು ಮಾಡಿದ್ದಾರೆ, ಅವರು ಲಾಲಸ ಸಲುವಾಗಿ ಅವರು ಸ್ವಾರ್ಥ ಸಲುವಾಗಿ ಏನು ಅಮೌಂಟ್ ಬಳಕೆ ಮಾಡಿದ್ದಾರೆ. ಖಂಡಿತವಾಗಿ ಇದು ಪ್ರೂವ್ ಆದರೆ ಅವ್ರ ಸ್ಥಾನವನ್ನು ಕಳ್ಕೋಬೇಕಾಗುತ್ತೆ.
ಸರ್, ಈ ಚುನಾವಣೆಗೆ ಹಣ ಬಳಸ್ಕೊಂಡಿದ್ದಾರೆ ಅಂತ ಬಿಜೆಪಿ ಅವರು ಆರೋಪವನ್ನ ಮಾಡ್ತಿದ್ರು. ನೀವು ಕೂಡ ಅಲ್ಲಿಯವರೇ ಆಗಿರೋದ್ರಿಂದ ನೀವೇನು ಹೇಳ್ತೀರಾ? ಖಂಡಿತವಾಗಿಯೂ ಹಣ ಬಳಸ್ಕೊಂಡಿದ್ದೀರಾ, ನಿಮ್ಮ ಆರೋಪ ನಿಜ ಆಯ್ತಾ ಅಂತ?
ನೋಡು, ನಾನು ನಾನು ಹೇಳೋದೇನಿದೆ, ಒಬ್ಬ ಅಪೋಸಿಷನ್ ಪಾರ್ಟಿಯಲ್ಲಿ ಇದ್ದರೆ ಇದ್ದಂಥವ್ನು ಹೇಳ್ಬೋದು. ಆದರೆ ಅವ್ರು ಸ್ವತಃ ಇನ್ವೆಸ್ಟಿಗೇಷನ್ದಲ್ಲಿ ಅಂದರೆ ಇವತ್ತು ನಾಗೇಂದ್ರ ಅವರು ಅವ್ರ ಸ್ಥಾನವನ್ನು ಕಳ್ಕೊಂಡ ನಂತರ ಅವ್ರ ಸ್ಟೇಟ್ಮೆಂಟಲ್ಲಿ ಕೆಲವು ಕಡೆ ನಾನು ಮಾಡಿದ್ದಂಥ ಸತ್ಯ ಅಂದರೆ ಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ, ಅವೇ ಸದನದಲ್ಲಿ ಒಪ್ಕೊಂಡಿದ್ದಾರೆ. ಸದನದಲ್ಲಿ ಒಪ್ಕೊಂಡ ನಂತರ ಇಲ್ಲಿ ತನಕ ಆಗಿದೆ ಎಂಬತ್ತು ಕೋಟಿನೋ ಅರವತ್ತು ಕೋಟಿನೋ ಅವ್ರ ಅಕೌಂಟ್ಗೆ ಹಾಕಿದ್ದಾರೆ. ಇನ್ನೂ ಬಾಕಿ ಅಮೌಂಟ್ ಇವತ್ತು ಕೂಡ ಹಾಕಲಿಲ್ಲ, ಯಾರು ಹಾಕ್ಬೇಕನ್ನಂತಿಲ್ಲ. ಮೊನ್ನೆ ಬೆಂಗಳೂರು ಬಳ್ಳಾರಿ ಬಂದಂಥ ಟೈಮ್ ಮತ್ತೆ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ಕೊಡೋಣ, ಆ ಬಾಕಿ ಅಮೌಂಟ್ ಯಾರ್ಯಾರು ತೊಗೊಂಡಾರು ಕಟ್ಟಬೇಕನ್ನೋ ತಟ್ಟೆ ಎಲ್ಲರೂ ಕಲೆಕ್ಷನ್ ಮಾಡ್ಕೊತಾ ಇದ್ದಾರೆ. ಯಾರ್ಯಾರು ಕಲೆಕ್ಷನ್ ಎಂ ಪಿ ಸಾವಿರ ಇಪ್ಪತ್ತೊಂದು ಕೋಟಿ ಕೊಡಬೇಕು, ಮತ್ತು ಎಮ್ ಎಲ್ ಎಗಳೆಲ್ಲ ಐದೈದು ಕೋಟಿ ಆರಾರು ಕೋಟಿ ರೂಪಾಯಿ ಕೊಡಬೇಕಂದ್ರೆ ಕಲೆಕ್ಷನ್ ಮಾಡೋಕೆ ಹಚ್ಚಾರ. ಆ ಕಲೆಕ್ಷನ್ ಮಾಡಿದ ಹಚ್ಚಂಥ ಟೈಮಲ್ಲಿ ಅವರಲ್ಲಿ ಅವರಲ್ಲಿ ತೊಂದರೆಗಳಂತ ಆಗ್ತಾ ಇದ್ದಾವೆ. ಹಂಗಾಗಿ ಇವತ್ತೆಲ್ಲ ಕೂಡ ಇ ಡಿಗಳು ದಾಳಿ ನಡೆಯುವಂಥ ಟೈಮಲ್ಲಿ ಏನಾಗುತ್ತೆ ನೋಡೋಣ. ನೋಡಿದ ನಂತರ ಯಾರು ತಪ್ಪಿತಸ್ಥರು ಗೊತ್ತಾಗಿ ಗೊತ್ತಾಗುತ್ತೆ.
ಸರ್, ಇನ್ನು ನಿಮ್ಮ ಸಮುದಾಯದ ಹಣವನ್ನೇ ಬಳಸ್ಕೊಂಡು ನಿಮ್ಮನ್ನು ಸೋಲಿಸುವಂಥ ಕೆಲಸವನ್ನು ಕಾಂಗ್ರೆಸ್ನವ್ರು ಮಾಡಿದ್ರು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಈ ಆರೋಪ ನಿಜ ಆಗಿ ಏನಾದರೂ ಚುನಾವಣೆ ಆಗುವಂಥ ಸಂದರ್ಭ ಬಂದರೆ ನಿಮ್ಮ ನಿಲುವೇನು ಅಂತ?
ನೋಡಿ, ನನ್ನ ನಿಲುವು ಇಷ್ಟೇ, ಯಾವತ್ತೂ ಕೂಡ ಕಾನೂನಿಗೆ ಬದ್ಧವಾದಂಥವ್ರು, ಕಾನೂನು ಪ್ರಕಾರ ಏನಾಗುತ್ತೆ ಅದಾಗಲಿ. ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಸೋಲ್ಸು ಸೋ ಸೋತಿದ್ದೀವಿ. ಯಾಕಂದರೆ ಇದು ಈಗಿರೋಂಥ ಪರಿಸ್ಥಿತಿಯಲ್ಲಿ ನಾವು ಸೋತಿರೋ ಕಾರಣ ಇವತ್ತೇ ನನಗೆ ಅಧಿಕಾರ ಸಿಗಬೇಕನ್ನೋದು ಏನಿಲ್ಲ ರೀ. ಯಾವತ್ತೂ ಕೂಡ ಸತ್ಯಕ್ಕಂತೂ ಜಯ ಆಗೇ ಆಗುತ್ತೆ. ನಾವೆಲ್ಲ ಕೂಡ ಹೋರಾಟದಿಂದ ಬಂದಂಥವ್ರು. ಭಗವಂತ ಅವಕಾಶ ಇವತ್ತು ಇಲ್ಲಿರದಂಥವ್ರು ಮುಂದಕ್ಕೆ ಸಿಕ್ಕೇ ಸಿಕ್ಕುತ್ತೆ ಅನ್ನೋಂಥ ವಿಶ್ವಾಸದೊಂದಿಗೆ ನಾವು ಹೋರಾಟ ಅಂತ ಭಾರತೀಯ ಜನತಾ ಪಾರ್ಟಿದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಬರ್ತೀವಿ.
ಸರ್, ಇನ್ನು ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗಿ ಬಂದರೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಅವರ ಮೇಲೆ ಒಲವನ್ನು ತೋರಿಸ್ತಾ ಇರುವಂಥದ್ದು, ಮತ್ತೆ ಸಚಿವ ಸ್ಥಾನ ಕೊಡ್ತೀನಿ ಅನ್ನುವಂಥ ಹೇಳಿ.
ಎಲ್ಲ ಅವರು ಅವ್ರಿಗೆ ನೋಡ್ರಿ, ಎಲ್ಲ ಒಂದು ಕಡೆ ಒಂದು ರೀತಿ ಸರ್ವಾಧಿಕಾರ ಧೋರಣೆ, ನಾವೇನು ಮಾಡೋಕ್ಕಾಗಲ್ಲ ನೋಡ್ರಿ. ನಾವೇನಂದು ಹೇಳ್ತೀವಿ, ಇವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸಿ, ಆ ಸಮುದಾಯದ ಮೂಲಕ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಮೂಲಕ ತಾವು ಅಧಿಕಾರಕ್ಕೆ ಬಂದಿರ್ತೀರಿ. ಬಂದಂಥ ಆ ಸಮುದಾಯನ ರಕ್ಷಣೆ ಮಾಡೋಂಥ ಕೆಲಸ ಮಾಡಿ. ನೀವೇ ಈ ರೀತಿ ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹನ ಕೊಡ್ತೀರಂದ್ರೆ ಇವತ್ತು ಮುಂದಿನ ದಿನಗಳಲ್ಲಿ ಜನ ನಿಮ್ಗೆ ಉತ್ತರ ಕೊಡೋಂಥ ಕೆಲಸ ಆಗುತ್ತೆ.
ಸರ್, ಇನ್ನು ನಿಮ್ಮ ಆತ್ಮೀಯ ಸ್ನೇಹಿತರಾದಂತಹ ಜನಾರ್ದನ್ ರೆಡ್ಡಿ ಅವ್ರಿಗೆ ಇವಾಗ ಬಿಗ್ ರಿಲೀಫ್ ಆಗಿರುವಂಥದ್ದು, ಇದ್ರ ಬಗ್ಗೆ ಏನು ಹೇಳಿ?
ಅಲ್ಲ, ನನಗೆ ಗೊತ್ತಿರೋಂಥ ಪ್ರಕಾರ ಅವ್ರಿಗೆ ಬೇಲಾಗಿದೆ. ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಏಳು ವರ್ಷಗಳ ಕಾಲ ಸಜಾ ಆಗಿತ್ತು. ಅದನ್ನು ಸ್ಟೇ ಮಾಡಿದರೆ ಅವ್ರಿಗೆ ಬೇಲ್ ಸಿಕ್ಕಿದೆ. ಕಾನೂನು ಪ್ರಕಾರ ಏನಾಗಬೇಕಾದ ಅದಾಗುತ್ತೆ. ಇವತ್ತು ಬೇಲಾಗಿರೋ ಕಾರಣ ಅವ್ರು ಹೊರಗಡೆ ಬಂದೇ ಬರ್ತಾರೆ. Thank you.
ಇದಿಷ್ಟು ಮಾಜಿ ಸಚಿವ sriramulu ಅವರ ಮಾತು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.